ನಮಸ್ಕಾರ ವೀಕ್ಷಕರೇ, ನಮ್ಮ ಧನ್ವಂತರಿ ಆಯುರ್ವೇದಿಕ್ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವು ಇವಾಗ ನಿಮ್ಮ ಮನೆಯ ಆವರಣದಲ್ಲಿ ಅಥವಾ ನಿಮ್ಮ ಮನೆಯ ಹೊರಾಂಗಣದಲ್ಲಿ ಎಲ್ಲಾದರೂ ಗಿಡಮೂಲಿಕೆಗಳು ದೊರೆಯುವಂಥ ದೊರೆಯುತ್ತವೆ, ಅವುಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇವೆ. ಅದು ಆ ಗಿಡ ಗಿಡಮೂಲಿಕೆಗಳು ಯಾವ ಕಾಯಿಲೆಗೆ, ಯಾವ ವ್ಯಾಧಿಗೆ ನಿಮಗೆ ಉಪಯೋಗ ಆಗುತ್ತವೆ ಅಂತ ಅವರು ತಿಳಿಸ್ಕೊಡ್ತಾರೆ. ಅವ್ರ ಹೆಸರು ನಾಗಪ್ಪ ಅಂತ. ಇವಾಗ ಅವ್ರ ಕೈಯಲ್ಲಿ ಒಂದು ಗಿಡ ಇದೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ತಿಳ್ಕೊಳ್ಳೋಣ ಬನ್ನಿ. ನೀವು ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾಗಪ್ಪ ಅಂತ ರೀ. ಇದು ಚಿತ್ರಮೂಲಿಕೆ ಗಿಡ ಅಂತ. ಇದು ಕಾಮಣಿಗೆ ಬರ್ತೈತಿ.
ಅಂದರೆ ಅರಿಶಿನ ಕಾಯಿಲೆಗೆ,
ಹಾಂ, ಅರಿಶಿಣ ಕಾಯಿಲೆ, ಕಾಮಲೆ ರೋಗ ಅಂತಾರೆ, ಕಾಮಣಿ ರೋಗ ಅಂತಾರೆ.
ಕಾಮಾಲೆ ರೋಗ.
ಇದು ಏನು ಮಾಡ್ಬೇಕಂದ್ರೆ ಬೆಳಗ್ಗೆ ನೀರು ಮುಟ್ಲಾರ್ದೆ ಈ ಬೇರು ಹಾಯ್ಕೋಬೇಕು. ಈ ಬೇರು ನೋಡಿರಿ, ಈ ಗಿಡ ಇಲ್ಲಿ ಪಕ್ಕದಾಗಿದ್ದದ್ದು ಇದೇ ಗಿಡ ಇಲ್ಲ ಐತೆ ನೋಡಿರಿ. ಇದರದೇ ಇದರದೇ ಬೇರು ತಗೊಂಡು ನಮ್ಮ ಬಲಗೈ ಅಥವಾ ಎಡಗೈ ರಟ್ಟಿಗೆ ಭಾಳ ಇದ್ರೆ ಕಾಲಿಗೆ ಬೇಸ್ತಾರ ಐತಾರು ದಿವಸ ಹಾಯ್ಕೋಬೇಕ್ರಿ. ಇದು ಗುರುವಾರ ಭಾನುವಾರ ಹಾಯ್ಕೊಂಡು ಯಾವುದೇ ಪಥ್ಯ ಇರೋದಿಲ್ಲ.
ಬೇಸ್ತಾರ ಅಂದರೆ ಗುರುವಾರ, ಭಾನುವಾರ. ಹ್ಞೂ
ಮತ್ತು ಇದರಲ್ಲಿ ಜ್ವರ ಇದ್ದರೆ ಸಹಿತ ಕಡಿಮೆ ಆಗ್ತವೆ. ಮೂರು ದಿನದಲ್ಲಿ ಜ್ವರ ಕಡಿಮೆ ಆಗಿಬಿಡ್ತಾವೆ.
ಯಾವ ರೀತಿ ಉಪಯೋಗಿಸ್ಕೊಳ್ಳೋದು?
ಈ ಬೇರಿಗೆ ಬೇರು ತೆಗೆದು ರಟ್ಟಿಗೆ ಹಾಕ್ಬೇಕು, ಕಟ್ಕೋಬೇಕು ದಾರ ತೊಗೊಂಡು ಕಟ್ಟಿ.
ಬೇರು ತೆಗಿಬೇಕಾ, ಕಟ್ಕೋಬೇಕಾ? ಹಾಂ,
ಆಮೇಲೆ ಇದಕ್ಕೆ ಯಾವುದೇ ರೀತಿ ಪಥ್ಯ ಇರೋದಿಲ್ಲ, ಪಥ್ಯ ಇಲ್ಲ.
ಪತ್ತೆ ಇಲ್ಲ.
ಇದು ನೀರು ಚಹಾ ಕುಡಿಬಾರ್ದು, ಜಳಕ ಗಿಳ್ಕ ಏನು ಮಾಡಬಾರ್ದು, ನೀರು ಮುಟ್ಟಬಾರ್ದು.
ಹ್ಞೂ ನೀರು ಮುಟ್ಟಬಾರ್ದು, ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮುಟ್ಟಬಾರ್ದು.
ಹಂಗೆ ಬಂದು ಹಾಯ್ಕೊಂಡ ಮೇಲೆ ಅರ್ಧ ಗಂಟೆ ಬಿಟ್ಟು ಆ ಬೇರು ಬಿಚ್ಚಿ ಒಗೆದು ಜಳಕ ಮಾಡಬೇಕು.
ಹ್ಞೂ ಹ್ಞೂ
ಆದ್ರೆ ಒಂದು ಸ್ವಲ್ಪ ಉರಿತೈತಿ, ಕಾಮಣಿದ್ರೆ ಎಲ್ಲ ಸೋರಿ ಬಿಡ್ತದೆ.
ಹ್ಞೂ
ಎಲ್ಲ ಟೈಟಾಗಿ ಕಟ್ಟಬೇಕು.
ಅಂದರೆ ಫುಲ್ ಟೈಟಾಗಿ ಕಟ್ಟಬೇಕು, ಬಿಗಿಯಾಗಿ ಕಟ್ಟಬೇಕು
ಆಮೇಲೆ ಹೋಗ್ಲಿಲ್ಲ ಅಂದ್ರೆ ಈ ರಟ್ಟಿಗೆ ಒಂದು ಹಾಕೊಂಬಿಟ್ರೆ ಕ್ಲೋಸ್ ಆಗಿಬಿಡ್ತದೆ.
ಮೂರು ದಿವ್ಸಕ್ಕೊಂದ್ಸಲ.
ಹ್ಞೂ, ಅಷ್ಟೇ ಐತಿ ನೋಡಿರಿ.
ಹ್ಞೂ ಇದಂದರೆ ಮು ಈ ಕಡೆ ಕಟ್ಟಿ ಮೂರು ದಿನ ಆದಮೇಲೆ ಈ ಕಡೆ ಕಟ್ಟಬೇಕು.
ಅಷ್ಟ್ರದ ಕಲರ್ಸ್ ಕಡಿಮೆ ಆಗ್ತದೆ ರೀ.
ಹಾಂ,
ಆದ್ರೂ ಆಗಲಿಲ್ಲ ಅಂದ್ರೆ, ಅಚಾನಕ್ ಆಗಲಿಲ್ಲ ಅಂದ್ರೆ ಮತ್ತೊಂದು ಕಡೆ ಹಾಕ್ಬೋದಂತ.
ಇದು ರಸ ಗಿಸ ಏನು ಕುಡಿಯೋ ಥರ ಇಲ್ಲ, ಏನಿಲ್ಲ.
ಏನಿಲ್ಲ ರೀ, ಸುಮ್ಮ ಕೈಗೆ ಹಾಕೋದು. ಇದ್ರೊಳಗೆ ಬೇರೆ ಇರ್ತೈತಿ.
ಬೇರೆ ಇರುತ್ತೆ, ಅದು ಬೇರೆ ತೆಗೆದ್ಬಿಟ್ಟು ಕೈ ಕಟ್ಕೊಳ್ಬೇಕು.
ಹ್ಞೂ, ಇದು ನಾವು ಚಿತ್ರಮೂಲಿಕೆ ಅಂತೀವಿ.
ಹ್ಞೂ ಹ್ಞೂ
ಬೇರೆ ಕಡೆ ಏನೇನು ಅಂತಾರೋ ಅವ್ರಿಗೆ ವೀಕ್ಷಕರಿಗೆ ಗೊತ್ತು.
ಹ್ಞೂ ಇಲ್ಲ, ಗಿಡ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಅದು ಯಾವುದು ಅಂತ.
ಗಿಡ ನೋಡಿದರೆ ಗೊತ್ತಾಗುತ್ತೆ ಎಲ್ಲ. ಈ ಥರ ಹೂವು ಆಗ್ತದೆ, ಈ ಥರ ಕಾಯಿ ಸಣ್ಣಕ್ಕೆ ಬರ್ರಿ ಇಲ್ಲಿ ನೋಡಿರಿ, ಕಾಯಿ ಹೂವು ಹಾಂ ಅಂಟಿರ್ತದೆ, ಅಂಟಂಟಿರ್ತದೆ.
ಹ್ಞೂ ಹ್ಞೂ ಅಂಟಂಟಿರ ಇರುತ್ತೆ ಅದು ಹೂವು, ಅಂತ ಕಾಯೆಲ್ಲ ಅಂಟಂಟು ಥರ ಬರ್ತದೆ.
ಹಾಂ, ಬರ್ತದೆ.
ಇದು ಬೇರೆ ಏನು ಒಣಗಿಸೋ ಥರ ಏನಿಲ್ಲ, ಬರೀ ಹಸಿ ಬೇರು.
ಏ ಒಣಗಿಸಿ ಒಣಗಿಸಿದ್ರೂ ಇಟ್ಟು ನಾಳೆಗೆ ಹಾಕ್ಬೇಕಂದ್ರೆ ಇವತ್ತು ರಾತ್ರಿನೇ ನೀರಾಗ ಇಟ್ಟರಿಗೆ ಹಾಕಿದ್ರೆ ನಡಿತೈತೆ ರೀ.
ಹಾಂ, ಅಂದರೆ ಇವತ್ತು ತಗೊಂಡೋಗಿ ನೀರಲ್ಲಿ ನೆನೆ ಹಾಕಿ ನಾಳೆ ಹಾಕ್ಬೇಕು.
ಹ್ಞೂ, ಇಟ್ಟರೆ ನಡೀತದ. ಮತ್ತು ಅದು ಬೇರು ಹಿಂಗೆ ಕಲ್ಲಿಗೆ ತಿಕ್ಕಿ, ಮಸಗಲ್ಲಿಗೆ ತಿಕ್ಕಿ, ಸುತ್ತುಳ್ಯಾಗ ತೋಸಿ, ದಾರದಾಗ ತೋಸಿ ಹಾಕಿದ್ರೆ ನಡೀತದೆ.
ಹಾಂ ಹ್ಞೂ
ದಪ್ಪದ ಬೇರು ಸಿಕ್ಕರೆ ತೆಗೆದು ಕಂದ ತೆಗೆದು ದಾರದಾಗೆಲ್ಲ ಸುತ್ತುಳಿ ಸುತ್ತುಳಿ ದಾರ, ದಪ್ಪನ ದಾರ ಇರ್ತತ್ತಲ್ಲ ಹಿಂಗೆ ದಪ್ಪನ ದಾರಕ್ಕೆ ಆ ದಾರಕ್ಕೆ ಎಲ್ಲ ತೋಸಿ ಹಿಂಗೆ ಕಟ್ಟಿದ್ರೂ ವಾಸಿ ಆಗ್ತದೆ.
ಬೇರು ಸಿಕ್ಕಿದಾಗ ಅದನ್ನು ತೆತ್ತಿ ತೇದು ಅದು ಸರ್ ಹಾಂ, ದಪ್ಪ ದಾರ. ಹ್ಞೂ ದಪ್ಪದ ದಾರಿಗೆಲ್ಲ ಸರವ್ಬಿಟ್ಟು ಅದಕ್ಕೆ ಕಟ್ಟಿದ್ರೆ ನಡೆಯುತ್ತೆ, ಅದರಲ್ಲೂ ಕಮ್ಮಿ ಆಗುತ್ತೆ.
ಹ್ಞೂ, ನಡೀತದೆ ನಡೀತದೆ, ಕಮ್ಮಿ ಆಗ್ತದೆ, ಕಮ್ಮಿ ಆಗ್ತದೆ.
ಹ್ಞೂ ಆಮೇಲೆ
ಇದು ನಮ್ಮ ಗುರುಕುಲ ಚಾನಲ್ಗೆ ಸ ಹ್ಞೂ ಧನ್ವಂತರಿ ಗುರುಕುಲಕ್ಕೆ ಚಾನಲ್ಗೆ ಎಲ್ಲರೂ
ಧನ್ವಂತರಿ ಆಯುರ್ವೇದಿಕ್ ಗುರುಕುಲ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಈ ಗುರುಕುಲಕ್ಕೆ ಚಾನಲ್ ಬೆಳೆಸ್ರಿ. ನಿಮ್ಗೆ ಯಾವ್ಯಾವ ಆಯುರ್ವೇದಿಕ್ ಔಷಧಿ ಬೇಕಾದ್ರೆ ಎಲ್ಲರೂ ಗುರುಗಳ ಮುಖಾಂತರ ಸಿಗ್ತೈತಿ. ಇದೇ ನಮ್ಮದು ಹೇಳಿಕೆ.
ಇದೇ ಇದೇ ಡಿಸ್ಪ್ಲೇಯಲ್ಲಿ ಇವ್ರದ್ದು ನಂಬರು, ಇವ್ರದ್ದು ಹೆಸ್ರು ಹಾಕಿರ್ತೀವಿ. ಇದು ಇವರ ಊರಿನ ಸುತ್ತಮುತ್ತ ಇರೋರು ಯಾರೇ ಆಯಿದ್ರು ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅಂಥ ಔಷಧಿ ಕೊಡ್ತಾರೆ. ನಮಸ್ಕಾರ.
ನಮಸ್ಕಾರ.